ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for G K ಚಾನಲ್ಗೆ ಸ್ವಾಗತ. ಇವತ್ತು ನಾನು ಭಕ್ತಿ ಚಳುವಳಿ ಬಗ್ಗೆ ಅಧ್ಯಯನ ಮಾಡೋಣ. ಯಾಕೆ ಅಂತಂದರೆ ಈಗ ಸಿಕ್ಸ್ ಸ್ಟೇಟ್ ಕಾಲ್ಫಾರ್ಮ್ ಆಗಿದೆ ಅಲ್ಲ, ಸೊ ಇದಕ್ಕೆ ಭಕ್ತಿ ಚಳುವಳಿ ಒಂದು ಭಾಳ ಹೆಲ್ಪ್ ಆಗ್ತಕ್ಕಂಥದ್ದು, ಒಂದು ಎರಡು ಮಾರ್ಕ್ಸು ಹೆಲ್ಪ್ ಆಗ್ತಕ್ಕಂಥ ಮಾಹಿತಿ ಇದೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಾರ್ದಂಗೆ ಚೆನ್ನಾಗಿ ನೋಡಿ, ನಿಮಗೇನೆ ಹೆಲ್ಪ್ ಆಗುತ್ತೆ. ಯಾಕೆ ಭಕ್ತಿ ಚಳುವಳಿ ಮಧ್ಯಕಾಲೀನ ಭಾರತದಲ್ಲಿ ನಡೀತಾ ಇದು ಯಾಕಾಯಿತು ಅಂತಂದರೆ, ಈ ಹಿಂದೆ ನಾನು ತರಗತಿಯನ್ನು ಕೈಗೊಂಡಾಗ ಸಾಮಾಜಿಕ ಮತ್ತು ಧಾರ್ಮಿಕ ಚಳುವಳಿ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಅದರಂತೆಯೇ ಈ ಭಕ್ತಿ ಚಳುವಳಿಯಲ್ಲಿ ಕೂಡ ಅನೇಕ ಒಂದು ಶ್ರೇಷ್ಠ ವ್ಯಕ್ತಿಗಳು ಬರ್ತಾರೆ, ಭಕ್ತಿ ಸುಧಾರಿಸ್ತಾರೆ, ಆಮೇಲೆ ಧಾರ್ಮಿಕ ಸಾಮರಸ್ಯವನ್ನು ತಂದುಕೊಡ್ತಾರೆ, ಸಾಮಾಜಿಕ ಸಮಾನತೆಯನ್ನು, ಆಮೇಲೆ ಲಿಂಗ ಸಮಾನತೆಗೆ ಇಲ್ಲಿ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ಅದರಲ್ಲಿ ಮೊದಲು ಬರ್ತಕ್ಕಂಥವ್ರು ರಮಾನಂದರ ಬಗ್ಗೆ ಅಧ್ಯಯನ ಮಾಡೋಣ. ಇವರ ಒಂದು ಕಾಲಾವಧಿ ಸಾವಿರದ ನಾನ್ನೂರಿಂದ ಸಾವಿರದ ನಾನ್ನೂರ ಎಪ್ಪತ್ತು ಅಂತಲೇ ಹೇಳ್ಬೋದು. ಇವರು ಭಕ್ತಿ ಚಳುವಳಿ ದಕ್ಷಿಣ ಭಾರತದ ಸಂತರಿಂದ ಪ್ರತಿಪಾದ ಪ್ರತಿಪಾದಿಸಲ್ಪಟ್ಟರೂ ಕೂಡ ಈ ಭಕ್ತಿ ಚಳುವಳಿ ಉತ್ತರ ಭಾರತದಲ್ಲಿ ಈ ಚಳುವಳಿಯನ್ನು ಜನಪ್ರಿಯ ಜನಪ್ರಿಯಗೊಳಿಸಿದಂಥ ಕೀರ್ತಿ ರಮಾನಂದರಿಗೆ ಸೇರುತ್ತೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಪ್ರಯಾಗದಲ್ಲಿ ಜನಿಸಿದಂತಹ ವೈಷ್ಣವ ಪಂಥವನ್ನು ಇವರು ಬೋಧಿಸ್ತಾರೆ. ಆ ಅದೇ ರೀತಿಯಾಗಿ ರಾಮಾನುಜರ ವಿಶಿಷ್ಟಾದ್ವೈತ ಸಿದ್ಧಾಂತದಲ್ಲಿ ವಿಶ್ವಾಸವನ್ನು ಇಡ್ತಾರೆ. ವಿಶ್ವಾಸವನ್ನು ಇಟ್ಟು ಅವರ ಬೋಧನೆಯನ್ನು ಇನ್ನಷ್ಟು ಹೆಚ್ಚು ಪ್ರಚಾರವನ್ನು ಗೊಳಿಸ್ತಾರೆ. ಸಂಸ್ಕೃತಕ್ಕೆ ಬದಲಾಗಿ ಹಿಂದಿ ಭಾಷೆಯನ್ನು ಇವರು ಬಳಸ್ತಾರೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಅವರ ಬೋಧನೆ ತುಂಬ ಸರಳ ರೀತಿಯಿಂದ ಕೂಡಿತ್ತು ಅಂತ ಹೇಳ್ಬೋದು. ಮತ್ತು ಜಾತಿ ವ್ಯವಸ್ಥೆಯನ್ನು ಖಂಡಿಸ್ಬಿಟ್ಟು ಭ್ರಾತೃತ್ವವನ್ನು ಬೋಧಿಸ್ತಾರೆ. ಅಂದರೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯ ನಡುವೆ ಒಂದು ವಿಶ್ವಾಸ, ಭ್ರಾತೃತ್ವ, ನಂಬಿಕೆ ಈ ರೀತಿಯಾದಂತಹ ತತ್ವಗಳನ್ನು ಅವರು ಬೋಧನೆ ಮಾಡ್ತಾರೆ ರಮಾನಂದರು. ಅದಾದ ನಂತರ ಕಬೀರರು ಬರ್ತಾರೆ. ಸೊ ಕಬೀರರ ಬಗ್ಗೆ ನಾವು ತಿಳ್ಕೊಳ್ಳೋಣ ಇವಾಗ. ಇವರ ಒಂದು ಕಾಲಾವಧಿಯನ್ನು ನೋಡೋದಾದರೆ ಸಾಮಾನ್ಯ ಶಕ ಸಾವಿರದ ನಾನ್ನೂರ ನಲವತ್ತರಿಂದ ಸಾವಿರದ ಐದುನೂರ ಹದಿನೆಂಟರವರೆಗೆ ಅಂತಲೇ ಹೇಳ್ಬೋದು. ಇವರು ವಾರಣಾಸಿಯಲ್ಲಿನ ನೇಕಾರ ಮುಸ್ಲಿಂ ದಂಪತಿಗಳಾದಂತಹ ನಿರು ಮತ್ತು ನಿಮಾ ಅವ್ರ ಬಳಿ ಬೆಳೀತಾರೆ. ಆಮೇಲೆ ರಾಮಾನಂದರ ಶಿಷ್ಯರಲ್ಲಿ ಅತ್ಯಂತ ಪ್ರಮುಖರಾಗಿದ್ರು ಇವರು. ಸಮಾನತೆಯನ್ನು ಇವರು ಮೊದಲು ಬೋಧಿಸ್ತಾರೆ. ಸಮಾನತೆ ಅಂದರೆ ನಿಮಗೆ ಗೊತ್ತು, ಜಾತಿ ಮತಗಳ ಒಂದು ನಡುವೆ ಸಾಮರಸ್ಯಕ್ಕಾಗಿ ಪ್ರೀತಿ ಅಂತಕ್ಕಂತಹ ಒಂದು ಯಂತ್ರವನ್ನು, ತಂತ್ರವನ್ನು, ಧರ್ಮವನ್ನು ಅವರು ಬೋಧಿಸ್ತಾರೆ. ಬಹುಶಃ ಏನಾಗಿತ್ತಪ್ಪ ಅಂದರೆ ಹಿಂದೂ ಮುಸ್ಲಿಂ ಏಕತೆಯನ್ನು ಒಪ್ಪಿದ ಸಂತರಲ್ಲಿ ಇವರು ಕೂಡ ಒಬ್ಬರು ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ಕೂಡ ಒಬ್ಬ ಮುಸ್ಲಿಂ. ಅವರು ಅವರ ಪ್ರಕಾರ ಅಲ್ಲಾ ಮತ್ತು ರಾಮ ಎಂಬುದು ಒಂದೇ ದೇವರ ಎರಡು ಹೆಸರುಗಳು ಅಂತೇಳಿ ಅವ್ರು ನಂಬಿದ್ರು. ದೇವರನ್ನ ಭಕ್ತರ ಹೃದಯದಲ್ಲಲ್ಲದೆ ದೇವಾಲಯ ಮತ್ತು ಮಸೀದಿಯಲ್ಲಿ ಕಾಣಲು ಸಾಧ್ಯ ಇಲ್ಲ ಅಂತೇಳಿ ನಂಬಿದ್ರವರು. ಅಷ್ಟೆಲ್ಲ ಮೂರ್ತಿ ಪೂಜೆಯನ್ನು ಇವರು ವಿರೋಧಿಸ್ತಾರೆ. ಆಮೇಲೆ ತೀರ್ಥಯಾತ್ರೆ, ಪ್ರವಿ ಪವಿತ್ರವಾದಂಥ ಸ್ನಾನ, ಜೋರಾಗಿ ಪ್ರಾರ್ಥಿಸುವುದರಿಂದ ದೇವರನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾಹಿತಿಯನ್ನು ಇವರು ನಮಗೆ ತಿಳಿಸ್ಕೊಡ್ತಾರೆ. ಭಕ್ತಿ ಮಾರ್ಗದಿಂದ ಮಾತ್ರ ದೇವರನ್ನ ಕಾಣೋದಕ್ಕೆ ಸಾಧ್ಯ. ಅಷ್ಟೇ ಅಲ್ಲ, ಕಬೀರ ಪಂಥೀಯರೆಂಬ ಅವರ ಅನುಯಾಯಿಗಳಲ್ಲಿ ಹಿಂದೂಗಳು ಮತ್ತು ಮುಸಲ್ಮಾನರಿಬ್ಬರು ಕೂಡ ಇದ್ದರು. ಆಮೇಲೆ ಇವರ ಭಕ್ತಿಪೂರಕ ಗೀತ ರಚನೆಗಳನ್ನು ನಾವು ದೋಹಾ ಪಕಾರದಲ್ಲಿವೆ ಅಂತಲೇ ಹೇಳ್ಬೋದು. ಆನಂತರ ಗುರುನಾನಕ್ರ ಬಗ್ಗೆ ತಿಳ್ಕೊಳ್ಳೋಣ. ಇವರು ಬಹಳ ಇಂಪಾರ್ಟೆಂಟು. ಸೊ ಸಾವಿರದ ನಾನ್ನೂರ ಅರವತ್ತೊಂಬತ್ತರಿಂದ ಸಾವಿರದ ಐದುನೂರ ಮೂವತ್ತೊಂಬತ್ತರವರೆಗೆ ಇವರ ಕಾಲಾವಧಿ ಅಂತ ಹೇಳ್ಬೋದು. ನೋಡಿ, ನೀವು ಬರೆಯುವಾಗ ಒಂದು ಟ್ರಿಕ್ಕು, ಕ್ರಿಸ್ತಶಕ ಅಂತೇಳಿ ಬಿಡ್ಬೇಕು ನೀವು. ಕ್ರಿಸ್ತಶಕ ಬಿಟ್ಟು ಸಾಮಾನ್ಯ ಶಕ ಸಾಶ ಹಾಕಿ ಬರಿಬೇಕು ನೀವು ಇಸ್ವಿ ಬರೆಯುವಾಗ. ಸೊ ಗುರುನಾನಕ್ ಸಿಖ್ ಧರ್ಮದ ಸಂಸ್ಥಾಪಕರು ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು. ಇವರು ಕಬೀರ್ ದಾಸ್ ಇದ್ರಲ್ಲ, ಕಬೀರರ ಒಂದು ಬೋಧನೆಯಿಂದ ಇವರು ಇನ್ಸ್ಪಿರೇಷನ್ ಆಗಿದ್ರು. ಅಷ್ಟೇ ಅಲ್ಲ, ಮಾನವ ಭ್ರಾತೃತ್ವವನ್ನು ಇವರು ಬೋಧಿಸ್ತಾರೆ. ಇವರ ಒಂದು ಟ್ರಿಕ್ ಏನಪ್ಪ ಅಂದರೆ, ಒಂದು ತತ್ವ ಏನಂತಂದರೆ, ಮೂರ್ತಿ ಪೂಜೆ, ಜಾತಿ ಪದ್ಧತಿ, ಸತಿ ಪದ್ಧತಿ ಮತ್ತು ಇತರೆ ಸಮಾಜದಲ್ಲಿ ಇರ್ತಕ್ಕಂತಹ ಅನಿಷ್ಟಗಳನ್ನು ವಿರೋಧಿಸ್ತಾರೆ. ಅಷ್ಟೆಲ್ಲ ಜನರಿಗೆ ಸತ್ಯವನ್ನು ನುಡಿಬೇಕು ಅಂತೇಳಿ ಇವರು ಉಪದೇಶವನ್ನು ನೀಡ್ತಾರೆ. ಆಮೇಲೆ ಹಿಂದೂ ಮುಸ್ಲಿಮರಲ್ಲಿ ತಪ್ಪು ತಿಳುವಳಿಕೆಗಳು ಘರ್ಷಣೆಗಳಿಗೆ ಕಾರಣ ಅಂತೇಳಿ ಇವ್ರು ನಂಬಿರ್ತಾರೆ. ಮತ್ತೊಂದೇನು ಅಂದರೆ, ಪುರೋಹಿತರು ಮತ್ತು ಮೇಲ್ವರ್ಗದವರು ಬಡವರನ್ನು ಶೋಷಿಸುವುದನ್ನು ಅವರು ವಿರೋಧವಾಗಿ ಖಂಡಿಸ್ತಾರೆ. ಸಿಖ್ಖರ ನಂಬಿಕೆಯಂತೆ ಅವರಿಗೆ ಮೂವತ್ತನೇ ವಯಸ್ಸಿನಲ್ಲಿ ಸುಲ್ತಾನ್ಪುರದ ಬಳಿ ಒಂದು ಸ್ಥಳದಲ್ಲಿ ಅವರಿಗೆ ಜ್ಞಾನೋದಯವಾಯಿತು. ನಂತರ ಮೂವತ್ತು ವರ್ಷ ವ್ಯಾಪಕವಾಗಿ ಅವರು ಪ್ರವಾಸವನ್ನು ಮಾಡಿಬಿಟ್ಟು ಆಧ್ಯಾತ್ಮಿಕ ಅನುಭವವನ್ನು ಅವರು ಪಡ್ಕೊಳ್ತಾರೆ. ಅನಂತರ ಇವರ ಅನುಯಾಯಿಗಳನ್ನು ಸಿಖ್ಖರು ಅಂತೇಳಿ ಕರೆಯಲಾಗ್ತಾ ಇತ್ತು. ಗುರುಗ್ರಂಥ ಸಾಹೇಬ್ ಸಿಖ್ಖರ ಒಂದು ಪವಿತ್ರ ಗ್ರಂಥ ಅಂತೇಳಿ ಹೇಳ್ಬೋದು. ಅದು ಗುರುಮುಖಿ ಲಿಪಿಯಲ್ಲಿದೆ ಅಂತಲೇ ನಾವು ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಎಲ್ಲರ ಒಂದು ತತ್ವ ಒಂದೇ. ಮೂರ್ತಿ ಪೂಜೆನ ಖಂಡಿಸ್ತಾರೆ, ಸತಿ ಪದ್ಧತಿಯನ್ನು ಖಂಡಿಸ್ತಾರೆ, ಬಹುಪತ್ನಿತ್ವವನ್ನು ಖಂಡಿಸ್ತಾರೆ, ಆಮೇಲೆ ಸಮಾಜದಲ್ಲಿ ಇದ್ದಂತಹ ಜಾತಿ ಪದ್ಧತಿಯನ್ನು ವಿರೋಧಿಸ್ತಾರೆ. ಸೊ ಇಷ್ಟೇ ಎಲ್ಲರದ್ದು ಒಂದು ತಾತ್ಪರ್ಯ ಭಕ್ತಿ ಚಳವಳಿಯಲ್ಲಿ ಬರ್ತಕ್ಕಂಥದ್ದು ಇದು. ಇದೊಂದು ನೆನ್ಪಿಟ್ಕೊಳ್ಳಿ, ಭಾಳ ಈಸಿ ಚಾಪ್ಟರ್ ಇದೆ ಇದು. ಆನಂತರ ಚೈತನ್ಯರು ಬರ್ತಾರೆ. ಈ ಚೈತನ್ಯರು ಭಾರತದ ಪೂರ್ವ ಭಾಗದಲ್ಲಿ ಭಕ್ತಿ ಚಳವಳಿ ಬೆಳಗ್ಗೆಯಲ್ಲಿ ಬೆಳವಣಿಗೆಯಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ನಿರ್ವಹಿಸ್ತಾರೆ. ಆಧುನಿಕ ವೈಷ್ಣವ ಪಂಥದ ಸ್ಥಾಪಕ ಅಂತೇನೂ ಕೂಡ ಇವರು ಕರೀತಾರೆ.
ಅದನ್ನು ಬಂಗಾಳದಲ್ಲಿ ತಮ್ಮ ಕೀರ್ತನೆಗಳ ಮೂಲಕ ಆ ವೈಷ್ಣವ ಪಂಥವನ್ನು ಜನಪ್ರಿಯಗೊಳಿಸ್ತಾರೆ. ಮೋಕ್ಷಕ್ಕೆ ರಾಗ ಉತ್ತಮ ಮಾರ್ಗ ಅಂತ ಹೇಳಿ ಎಂಬ ಸಂದೇಶವನ್ನು ಇವರು ಹರಡ್ತಾರೆ. ನೋಡಿ, ಮೋಕ್ಷಕ್ಕೆ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂಥರ ಇದನ್ನ ಹೇಳ್ತಾರೆ. ರಾಗ ಅಂದರೆ ಸಂಗೀತ ಮತ್ತು ನೃತ್ಯ ಉತ್ತಮವಾದಂಥ ಮಾರ್ಗ ಅಂತಕ್ಕಂಥ ಸಂದೇಶವನ್ನು ಜನರಿಗೆ ಸಾರ್ತಾರೆ. ಆಮೇಲೆ ಆಧ್ಯಾತ್ಮೀಕರಣ, ರಾಧಾ ಮತ್ತು ಕೃಷ್ಣರನ್ನ ಇವರು ಆರಾಧನೆ ಮಾಡ್ತಾ ಇದ್ರು. ಅವರ ಜೀವನವನ್ನು ಆಧ್ಯಾತ್ಮೀಕರಣಗೊಳಿಸೋದಕ್ಕೆ ಅವರು ಪ್ರಯತ್ನವನ್ನು ಪಡ್ತಾರೆ. ಇದಿಷ್ಟು ಚೈತನ್ಯರ ಬಗ್ಗೆ. ಮೀರಾಬಾಯಿ ಇವ್ರ ಬಗ್ಗೆ ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟು. ಮೀರಾಬಾಯಿ ಅವರ ಕಾಲಾವಧಿಯನ್ನು ನೋಡೋದಾದರೆ ಸಾಮಾನ್ಯ ಶಕ ಸಾವಿರದ ನಾನ್ನೂರ ತೊಂಬತ್ತೆಂಟರಿಂದ ಸಾವಿರದ ಐದುನೂರ ಅರವತ್ತೊಂಬತ್ತರವರೆಗೆ ಇವರು ತಮ್ಮ ಬಾಲ್ಯದಿಂದಲೂ ಹೆಚ್ಚು ಧಾರ್ಮಿಕ ಶ್ರದ್ಧೆಯನ್ನು ಉಳ್ಳವಳಾಗಿದ್ಲು ಅಂತಲೇ ಹೇಳ್ಬೋದು. ತನ್ನ ತಾತನ ರೀತಿಯಲ್ಲಿ ವೈಷ್ಣವ ಪಂಥದ ಕೃಷ್ಣನ ಆರಾಧಕಳು ಕೂಡ ಇರ್ತ ಈಕೆ ಆಗಿದ್ಲು. ಗಂಡನ ಮರಣದ ನಂತರ ಅವಳು ಸಂಪೂರ್ಣವಾಗಿ ಧಾರ್ಮಿಕ ಕಾರ್ಯಗಳಿಗೆ ತನ್ನನ್ನು ತಾನು ಮುಡಿಪಾಗಿಟ್ಕೊಳ್ತಾಳೆ. ಕೃಷ್ಣನ ಅಪಾರವಾದಂಥ ಭಕ್ತಿಯಾಗಿದ್ಲು. ಆತನ ಗೀತೆಗಳ ಮೂಲಕ ರಾಜಸ್ಥಾನದಲ್ಲಿ ಕೃಷ್ಣ ಪಂಥವನ್ನು ಜನಪ್ರಿಯಗೊಳಿಸ್ತಾಳೆ. ಕೊನೆಗೆ ಮೀರಾ ಅನೇಕ ಗೀತೆಗಳನ್ನು ರಚಿಸ್ತಾಳೆ. ಅಷ್ಟೇ ಅಲ್ಲ, ಅವೆಲ್ಲವೂ ಕೂಡ ಭಕ್ತಿ ಗೀತೆಗಳಾಗಿದ್ವು. ಅವುಗಳನ್ನು ಮೀರಾ ಭಜನ್ ಅಂತೇಳಿ ಕರಿತಾ ಇದ್ರು. ಅವುಗಳನ್ನು ಬಿಚ್ ಭಾಷೆ ಹಾಗೂ ಭಾಗಶಃ ರಾಜಸ್ಥಾನಿಯಲ್ಲಿ ಬರೆಯಲಾಗ್ತಾ ಇತ್ತು. ಈ ಗೀತೆಗಳು ಗುಜರಾತಿ ಭಾಷೆಯಲ್ಲಿವೆ ಅಂತ ನಾವು ಹೇಳ್ಬೋದು. ಇದಿಷ್ಟು ಮೀರಾಬಾಯಿಯರ ಬಗ್ಗೆ ತಿಳ್ಕೊಂಡ್ವಿ. ಈಗ ಬರ್ತಕ್ಕಂಥದ್ದು ಸೂಫಿ ಪಂಥ. ಈ ಸೂಫಿ ಪಂಥ ಎಲ್ಲಿಂದ ಸ್ಟಾರ್ಟ್ ಆಯಿತು, ಹೆಂಗಾಯಿತು ಅಂತಂದರೆ, ಈ ಸೂಫಿ ಎಂಬ ಶಬ್ದ ಸಾಫ್ ಅಂತಕ್ಕಂಥ ಪದದಿಂದ ಬಂದಿದೆ ಅಂತ ಹೇಳ್ಬೋದು. ಇದರ ಅರ್ಥ ಉಣ್ಣೆ. ಸೂಫಿ ಸಂತರು ಉಂಡೆ ನಿಲುವಂಗಿಯನ್ನು ಧರಿಸುತ್ತಿದ್ದರಿಂದ ಇವರನ್ನು ಸೂಫಿಗಳು ಅಂತೇಳಿ ಕರಿತಾ ಇದ್ರು. ಇದ್ರ ಇನ್ನೊಂದು ಅರ್ಥ ಏನಪ್ಪ ಅಂದರೆ ಪರಿಶುದ್ಧತೆ. ಸಫಾ ಎಂಬುದು ಮಸೀದಿಯ ಹೊರಗಿನ ವೇದಿಕೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಕೆಲವು ವಿದ್ವಾಂಸರು ಏನು ಮಾಡ್ತಾರೆ ಅಂದರೆ ಈ ಕಾರಣದಿಂದಲೇ ಸೂಫಿ ಪದ ಬಳಕೆಗೆ ಬಂದಿದೆ ಅಂತೇಳಿ ನಂಬ್ತಾರೆ. ಮಧ್ಯಕಾಲೀನ ಭಾರತದಲ್ಲಿ ಇಸ್ಲಾಂ ಧರ್ಮದ ಮೇಲೆ ಹಿಂದೂ ಧರ್ಮದ ಪ್ರಭಾವದ ಪರಿಣಾಮವಾಗಿ ಸೂಫಿ ಪಂಥ ಉದಯಿಸುತ್ತೆ. ಇದು ಹಿಂದೂ ಮತ್ತು ಮುಸ್ಲಿಂ ಧರ್ಮಗಳ ಅನೇಕ ಆಚರಣೆಗಳನ್ನು ಇದು ಅಳವಡಿಸ್ಕೊಂಡಿತು. ಕೊನೆಗೆ ಹಿಂದೂ ಸಂತರಂತೆ ಸೂಫಿ ಸಂತರು ಕೂಡ ಸಾಮಾಜಿಕ ಸಮಾನತೆಗೆ ಮತ್ತು ಲಿಂಗ ಸಮಾನತೆಗೆ, ಧಾರ್ಮಿಕ ಸಾಮರಸ್ಯ, ಭಕ್ತಿ ಮುಂತಾದವುಗಳನ್ನು ಕೂಡ ಅವರು ಬೋಧನೆಯನ್ನು ಮಾಡ್ತಾರೆ. ಕೆಲವು ಆಚರಣೆಗಳು ಇಸ್ಲಾಮಿಕ್ ತತ್ವಗಳಿಗೆ ವಿರುದ್ಧ ಆಗಿದ್ವು. ಆದರೂ ಕೂಡ ಅಂತಹ ಕೆಲವು ಆಚರಣೆಗಳಂತಂದರೆ ಯಾವ್ಯಾವಪ್ಪ ಅಂದರೆ ದೇವರಿಗೆ ಭಕ್ತಿಯ ರೂಪದಲ್ಲಿ ಸಂಗೀತ ಹಾಗೂ ಗೀತೆಗಳನ್ನು ಹಾಡೋದು, ದರ್ಗಾಗಳಲ್ಲಿ ಪೂಜೆಯನ್ನು ಮಾಡೋದು, ಪುರುಷರು ಮತ್ತು ಮಹಿಳೆಯರು ಒಟ್ಟಾಗಿ ದರ್ಗಾಗಳಲ್ಲಿ ಪ್ರಾರ್ಥನೆ ಸಲ್ಲಿಸೋದು ಇತ್ಯಾದಿ. ಯಾಕೆ ಅಂತಂದರೆ ಮುಸ್ಲಿಮ್ರು ಏನು ಮಾಡೋದು, ದರ್ಗಾಗಳಲ್ಲಿ ಮಹಿಳೆಯರು ಹೋಗೋಲ್ಲ. ಸೊ ಇಲ್ಲಿ ಏನಂತಂದರೆ ಸಮಾನತೆಗೋಸ್ಕರ ಎಲ್ಲರೂ ಕೂಡ ದರ್ಗಾಗಳಲ್ಲಿ ಪ್ರಾರ್ಥನೆ ಸಲ್ಲಿಸ್ತಾ ಇದ್ರು. ಸೂಫಿ ಸಂತರು ಅವರ ಸಾಮಾಜಿಕ ಧಾರ್ಮಿಕ ಸುಧಾರಣೆಯಿಂದ ಅದೆಷ್ಟು ಜನಪ್ರಿಯರಾದರು ಅಂತಂದರೆ ಹಿಂದೂ ಮತ್ತು ಮುಸಲ್ಮಾನರು ಇಬ್ಬರೂ ಕೂಡ, ಎರಡೂ ಧರ್ಮದವರು ಕೂಡ ಅವರ ಶಿಷ್ಯರಾಗ್ತಾರೆ. ಹಾಗೆಯೇ ಪ್ರಮುಖ ಸೂಫಿ ಪಂಥಗಳ ಬಗ್ಗೆ ನಾವು ಇವಾಗ ತಿಳ್ಕೊಳ್ಳೋಣ. ಚಿಸ್ತಿ ಪಂಥ ಅಂತ ಹೇಳ್ಬೋದು. ಈ ಚಿಸ್ತಿ ಪಂಥವನ್ನು ಕ್ವಾಜಾ ಅಬ್ದುಲ್ ಚಿಸ್ತಿ ಅಂತಕ್ಕಂಥವ್ರು ಸಾಮಾನ್ಯ ಶಕ ಒಂಬೈನೂರ ಅರವತ್ತಾರಲ್ಲಿ ಸ್ಥಾಪನೆ ಮಾಡ್ತಾರೆ. ಈ ಪಂಥದ ಪ್ರಮುಖ ಸಂತರು ಅಂತಂದರೆ ಮೊಯ್ನುದ್ದೀನ್ ಚಿಸ್ತಿ ಅಂತೇಳಿ ಹೇಳ್ಬೋದು. ಫರೀದುದ್ದೀನ್ ಶಕರ್, ಶೇಖ್ ನಿಜಾಮುದ್ದೀನ್ ಔಲಿಯಾ, ಶೇಖ್ ಸಲೀಂ ಚಿಸ್ತಿ ಮುಂತಾದವರು. ಭಾರತದಲ್ಲಿನ ಚಿಸ್ತಿ ಪಂಥದ ಪವಿತ್ರ ದರ್ಗಾಗಳಲ್ಲಿ ಫತೇಪುರ್ ಸಿಕ್ರಿಯ ದರ್ಗಾ ಕೂಡ ಒಂದು ಅಂತ ನಾವು ಹೇಳ್ಬೋದು. ಹಾಗೆಯೇ ಇನ್ನೊಂದು ಸೂಫಿ ಪಂಥಗಳು ಯಾವಪ್ಪ ಅಂತಂದರೆ ಪಂಥ ಸುಹರ್ವರ್ದಿ ಪಂಥ. ಈ ಸುಹರ್ವರ್ದಿ ಪಂಥವನ್ನು ಬಾಗ್ದಾದ್ನಲ್ಲಿರ್ತಕ್ಕಂಥ ಶೇಖ್ ಶಹಬುದ್ದೀನನು ಸ್ಥಾಪನೆ ಮಾಡ್ತಾನೆ. ಈ ಪನ್ ಪಂಥದ ಒಂದು ಪ್ರಮುಖ ಸಂತರು ಯಾರಪ್ಪ ಅಂದರೆ ಶೇಖ್ ಬಹೌದ್ದೀನ್ ಸುಹರ್ವರ್ದಿ. ಇತರೆ ಪ್ರಮುಖ ಸೂಫಿ ಪಂಥಗಳಂತಂದರೆ ಫಿರ್ದೌಸಿ, ಖಾದಿ ಶತ್ತಾರ್, ಮಹದಾವಿ, ರೌಶನಿಯತ್ ಮತ್ತು ನಕ್ಷ್ಬಂದಿ. ಸೊ ಇದು ಸೂಫಿ ಪಂಥದ ಬಗ್ಗೆ ಇರ್ತಕ್ಕಂಥ ಮಾಹಿತಿ. ನೋಡಿ ಫ್ರೆಂಡ್ಸ್, ಇದು ಈಗ ಜಿ ಕೆ ನಿಮಗೆ ಇಪ್ಪತ್ತೈದು ಮಾರ್ಕ್ಸಿಗೆ ಕೇಳ್ತಾರಲ್ಲ, ಅದಕ್ಕೆ ಭಾಳ ಹೆಲ್ಪ್ ಆಗ್ತಕ್ಕಂಥ ಒಂದು ಮಾಹಿತಿಗಳು ಕೂಡ ಇದರಲ್ಲಿ ಇದ್ದಾವೆ. ಅದರಿಂದ ನೀವು ಡಿಸ್ಕ್ರಿಪ್ಟಿವ್ ಸೋಷಿಯಲ್ ಸೈನ್ಸ್ ಪೇಪರ್ ಬರೀತಿರಲ್ಲ, ಅದಕ್ಕೂ ಕೂಡ ಎರಡು ಮಾರ್ಕ್ಸಿನ ಕ್ವಶನ್ಸನ್ನು ಕೇಳ್ಬೋದು. ಭಾಳ ಕೇರ್ಫುಲ್ ಆಗಿರ್ರಿ. ಸಿಲೆಬಸ್ ಕೂಡ ತುಂಬ ಹೆವಿ ಇದೆ, ಅದರಲ್ಲಿ ಏನು ಕೇಳ್ತಾನೆ ಅಂತೇಳಿ ಕಣ್ ನಾವು ಕಲ್ಪನೆಯೂ ಕೂಡ ಮಾಡೋಕ್ಕಾಗಲ್ಲ. ಚೆನ್ನಾಗಿ ಓದ್ಕೊಳ್ಳಿ, ಇಷ್ಟಕ್ಕೆ ಸೀಮಿತ ಆಗಬೇಡ್ರಿ. ನಿಮಗೆ ಯಾವ್ಯಾವೆಲ್ಲ ಬುಕ್ ಸೋರ್ಸ್ ಸಿಗುತ್ತೋ ಫ್ರೀ ಟೈಮ್ನಲ್ಲೆಲ್ಲ ವೀಡಿಯೋಸ್ ನೋಡಿರಿ. ಕೊನೆಗೆ ನಿಮಗೆ ಪಿ ಡಿ ಎಫ್ನು ಕೂಡ ನಾವು ನೀಡ್ತಾ ಇದ್ದೀವಿ, ಯೂಸ್ ಮಾಡ್ಕೊಳ್ರಿ. ಒಳ್ಳೆಯದಾಗಲಿ. Thanks for watching.